ನಮಸ್ಕಾರ ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ blouse cutting ಯಾವ ರೀತಿ ಮಾಡಬೇಕು ಅಳತೆಗೆ ಕೊಟ್ಟ ಬ್ಲೌಸಿಂದ ಅಂತಕ್ಕಂಥ ವಿಡಿಯೋ ಆಗಿರುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ನೇಹಿತರೆ. ಬಿಗಿನಿಯರ್ಸ್ಗಂತೂ ಹಬ್ಬ ಅಂತ ಹೇಳ್ಬೋದು. ಸಣ್ಣ ಸಣ್ಣ ಡಿಟೇಲಿಂಗ್ ಕೂಡ ನಿಮಗೆ ಅದರಲ್ಲಿ ಹೇಳ್ಕೊಡ್ಲಾಗತ್ತೆ. ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಬ್ಲೌಸ್ ಕಟ್ಟಿಂಗಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ಓಕೆನಾ ಸ್ನೇಹಿತರೆ, ಬನ್ನಿ ಈಗ ಅಳತೆಗೆ ಕೊಟ್ಟ ಬ್ಲೌಸಿಂದ ಒಂದೊಂದು ಮೆಜರ್ಮೆಂಟ್ನ ಅಳತೆ ತೆಗೆದುಕೊಂಡು ಮೆಜರ್ಮೆಂಟ್ ಯಾವ ರೀತಿ ಮಾಡೋದು ಅಂತಕ್ಕಂಥದ್ದನ್ನು, ಮಾರ್ಕಿಂಗ್ ಯಾವ ರೀತಿ ಹಾಕೋದು ಪೀಸಲ್ಲಿ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವೇನು ಮಾಡಬೇಕಾಗತ್ತೆ, ಬ್ಯಾಕ್ ಕಟ್ಟಿಂಗ್ ಮಾಡಬೇಕಾಗತ್ತೆ. ನೋಡಿ, ಬ್ಯಾಕ್ ನಮಗೆ ಫುಲ್ಲಿ ಈ ಥರ ಇರುತ್ತೆ, ಸೆಂಟ್ರಲ್ಲಿ ಓಪನ್ ಇರಲ್ಲ, ಫುಲ್ ಕ್ಲೋಸ್ ಬಂದಿರುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಬಟ್ಟೆನ ಕೂಡ ಅಷ್ಟೇ ಇದು ಅಂಚು ಪೀಸ್ ಏನು ಬಂದಿರುತ್ತೆ ಈ ರೀತಿ ಫೋಲ್ಡಿಂಗಲ್ಲಿ ಇಟ್ಕೊಳ್ಬೇಕಾಗತ್ತೆ. ಓಕೆನಾ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನಾವು ಬ್ಯಾಕಲ್ಲಿ ಸ್ಟಿಚಿಂಗ್ ಇರೋದಿಲ್ಲ, ಸೊ ಕ್ಲೋಸಿಂಗ್ ಈ ಕಡೆ ಇರಬೇಕಾಗತ್ತೆ, ಓಪನ್ ಈ ಕಡೆ ಇರಬೇಕಾಗತ್ತೆ. ಓಕೆ, ಇದು ಫಸ್ಟ್ ಬೇಸಿಕ್ಕು, ಇದನ್ನು ನೆನಪಿಟ್ಕೊಳ್ಬೇಕು. ಇದಾದ ನಂತರ ನಮಗೆ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದರೆ, ನಾವು ಈ ರೀತಿ ಬ್ಯಾಕಲ್ಲಿ ಮೆಜರ್ಮೆಂಟ್ ಈ ರೀತಿ ತೆಗೆದುಕೊಳ್ಬಾರ್ದು, ಯಾವಾಗಲೂ ಇಲ್ಲಿಂದ ಇಲ್ಲಿಗೆ ಅಂಥೇಳಿ ಹಿಂಗೆ ತೊಗೋಬಾರ್ದು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಹೆಚ್ಚು ಕಡಿಮೆ ಬಂದಿರುತ್ತೆ. ಯಾಕೆ ಬಂದಿರುತ್ತೆ ಅಂತಂದರೆ, ಇಲ್ಲಿ ನಮಗೆ ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ನೋಡಿ. ಓಕೆನಾ, ಈ ಫ್ರಂಟಲ್ಲಿ ನಮಗೆ ಇದು 1 ಇಂಚಿನ ಗ್ಯಾಪ್ ಇದಕ್ಕೆ ಬಂದಿದೆ. ಸೊ ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ನೋಡಿ 7.5 ಇದೆ. ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ನೋಡಿ 8 ಇಂಚ್ ಬರ್ತಾ ಇದೆ. ಸೊ ಹಾಗಿದ್ರೆ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದರೆ, ಈಗ ನೋಡಿ ನಮಗೆ ಸಾರಿ ತೋರಿಸ್ಬಿಡ್ತೀನಿ, ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ ಕನ್ಫ್ಯೂಸ್ ಆಗೋದು ಬೇಡ. ಈಗ ನಮಗೆ ಇಲ್ಲಿ ಉಕ್ಸ್ ಮಣಿನ ಇಲ್ಲಿ ಹಾಕಿದ್ದೀವಿ. ಸೊ ಉಕ್ಸ್ ಇಲ್ಲಿದೆ, ಇದನ್ನು ಈ ರೀತಿ ಹಾಕಿದಾಗ ನಮಗೇನಾಗುತ್ತೆ, ಇಲ್ಲಿ 1 ಇಂಚು ಹೋಗುತ್ತೋ ಅಥವಾ ಹಾಫ್ ಇಂಚ್ ಹೋಗುತ್ತೋ, ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಟೈಟ್ನೆಸ್ ಬಂತು ಅಂದರೆ ಹಾಫ್ ಇಂಚ್ ಮಾತ್ರ ಹೋಗುತ್ತೆ, ಟೈಟ್ನೆಸ್ ಬರಲ್ಲ, ಕಂಫರ್ಟ್ ಝೋನ್ ಇದೆ ಅಂತಂದರೆ 1 ಇಂಚ್ ಬರುತ್ತೆ. ಸೊ ಹಾಗಾಗಿ ನಮಗೆ ಇಲ್ಲಿ ಸ್ಟಿಚಿಂಗ್ ಏನು ಮಾಡಿರ್ತೀವಿ ಅದನ್ನು ಬಿಟ್ಬಿಟ್ಟು ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಎಕ್ಸಾಕ್ಟ್ಲಿ ಎಷ್ಟು ಬರುತ್ತೆ ಅಂತ ಆಗ ಗೊತ್ತಾಗುತ್ತೆ. ಇವಾಗ ಇಲ್ಲಿಂದ ತೊಗೊಳ್ಬೇಕು ನೋಡಿ, ಈ ಉಕ್ಸ್ ಮಣಿಯಿಂದ ಏನಿದೆ ಇಲ್ಲಿಂದ ನಮಗೆ ಫುಲ್ ಬ್ಲೌಸನ್ನು ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ, ಈಗ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಎಕ್ಯುರೇಟ್ ಆದಂಥ ಮೆಜರ್ಮೆಂಟ್, ಸೊಂಟದ ಮೆಜರ್ಮೆಂಟ್ ಸಿಗುತ್ತೆ. ಇಲ್ಲಿ ಎಷ್ಟಿದೆ, 31.5 ಇದೆ. ಓಕೆನಾ, ಇಲ್ಲಿ ಕೌಂಟ್ ಮಾಡಿದ್ರೆ 32 ಬರುತ್ತೆ. ಸೊ 31.5 ನಾವೀಗ ಎಷ್ಟು ಕನ್ಸಿಡರ್ ಮಾಡ್ತೀವಿ, 32ಕ್ಕೆ ನಾನು ಕನ್ಸಿಡರ್ನ ಮಾಡ್ತೇನೆ. ಯಾಕೆ ಕನ್ಸಿಡರ್ನ 32ಕ್ಕೆ ಮಾಡ್ತೇನೆ ಅಂತಂದರೆ, ಇದು ನಮಗೆ ಆಮೇಲೆ ಬೇಕಾದರೆ ಸ್ಟಿಚಿಂಗಲ್ಲಿ ಕೆಳಗಡೆ ಅಡ್ಜಸ್ಟ್ ಮಾಡಿ ಕೊಡ್ಬೋದು, ಸ್ವಲ್ಪ ಲೂಸ್ ಆಯಿತು ಅಂತಂದರೆ ಹೇಳಲಿಕ್ಕಾಗಲ್ಲ. ಸೊ 32 ಎಕ್ಯುರೇಟಾಗಿ ಬಂತು ಅಂದರೆ ಕಂಫರ್ಟ್ ಝೋನ್ ಬರುತ್ತೆ ಅಂತ. ಓಕೆನಾ, ಇದು ನಮಗೆ ಸೈಡ್ದಾಯಿತು. ಈಗ ಫಸ್ಟು ಸೈಡ್ದು ನಾವು ಮಾರ್ಕು 32 ಇಂಚಿಗೆ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ 32 ಇಂಚಿಗೆ ಡಿವೈಡೆಡ್ ಬೈ 4 ಮಾಡಿದಾಗ ಎಷ್ಟು ಬರುತ್ತೆ ಅಂತಂದರೆ 8 ಇಂಚು ಬರುತ್ತೆ. ಓಕೆನಾ? 8 ಇಂಚಿಗೆ ನಾವು ಬೇಕಾಗತ್ತೆ. ಸೊ 8 ಇಂಚು ಬಾಟಮಲ್ಲಿ 8 ಇಂಚು ಬಿಟ್ಟು 1 ಇಂಚು ಟಕ್ಸ್ ಮಾರ್ಜಿನು ಪ್ಲಸ್ 1.5 ಇಂಚು. ಸೊ ಇದು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಓಕೆನಾ? ಮೊದಲಿಗೆ ಏನು ಮಾಡಬೇಕು ನಾವು ಅಂತಂದರೆ ಬಾಟಮಲ್ಲಿ ಬಟ್ಟೆ ಕಂಪಲ್ಸರಿ ಹೆಚ್ಚು ಕಡಿಮೆ ಇರುತ್ತೆ. ಅದು ಹೆಚ್ಚು ಕಡಿಮೆ ಇರಲಾರ್ದಂಗೆ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈ ರೀತಿ ಡ್ರಾ ಮಾಡ್ಕೊಂಡಾದ್ಮೇಲೆ ನಮಗೆ ಎಷ್ಟಿದೆ, 8 ಇಂಚು ಬೇಕಾಗಿದೆ. ಸೊ 8 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. 1 ಇಂಚು ಒಂದು ನಮಗೆ ಟಕ್ಸಿಗೆ ಬೇಕಾಗತ್ತೆ, ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಇಲ್ಲಿ ಮಾರ್ಜಿನ್ ಅಂತ ಹೇಳ್ಬಿಟ್ಟು 1.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇದಿಷ್ಟು ಇದ್ರದ್ದಾಯಿತು, ಕೆಳಗಡೆ ರಿಸ್ದಾಯಿತು, ಸೊಂಟದ ಭಾಗ ಆಯಿತು. ಈಗ ನಮ್ಗೆ ಬೇಕಾಗತ್ತೆ ಲೆಂತ್. ಲೆಂತ್ ಬೇಕು ಅಂತಂದರೆ ನಾವೇನು ಮಾಡಬೇಕು, ಕರೆಕ್ಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು, ಓಕೆನಾ, ಇಲ್ಲಿ ಏನಿದೆ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಏರಿಯಾ ತೊಗೊಂಡು ಅಲ್ಲಿಗೆ ಕರೆಕ್ಟಾಗಿ ಇದನ್ನು ಇಟ್ಕೊಂಡು ಸ್ವಲ್ಪ ನಮಗೆ ಇದನ್ನು ಮಾಡಿ ನೋಡಬೇಕು. 14 ಇಂಚು ಬರ್ತಾಯಿದೆ ಲೆಂತ್. ಲೆಂತಲ್ಲಿ ಏನು ಕಡಿಮೆ ಆಗಲ್ಲ. ಸೊ 14 ಇಂಚು ಬರ್ತಾಯಿದೆ ಅಂತಂದರೆ 14 ಇಂಚು ಪ್ಲಸ್ ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನು, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂದರೆ 15ಕ್ಕೆ ಬರುತ್ತೆ. 15 ಇಟ್ಕೋಬೇಕಾಗತ್ತೆ. ಇನ್ನೊಂದು 15ಕ್ಕೊಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಬರುತ್ತಲ್ಲ, ಸೊ ಅದಕ್ಕೆ ಈ ಮಾರ್ಜಿನ್. ಓಕೆನಾ? ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಕರೆಕ್ಟಾಗಿ ಶೋಲ್ಡರ್ನ ಎಷ್ಟಿಟ್ಟಿದ್ದೀರಾ ಅನ್ನೋದು ಬರುತ್ತೆ. ಇಲ್ಲಿ ಬ್ಯಾಕಲ್ಲಿ ಜಾಸ್ತಿ ಡೀಪ್ ಇಲ್ಲದೆ ಇರೋದ್ರಿಂದ ನಮಗೆ ಎಕ್ಯುರೇಟಾಗಿದ್ದು ಸಿಕ್ಕಿಬಿಡುತ್ತೆ ಬ್ಯಾಕಿಂದ ಈ ರೀತಿ ಇಟ್ಕೊಂಡ್ರೆ. ಓಕೆನಾ? ಎಷ್ಟು ಬರ್ತಾ ಇದೆ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ನೋಡಿದ್ರೆ 11 ಇಂಚು ಬರ್ತಾ ಇದೆ ಕರೆಕ್ಟಾಗಿ. ಅಂದರೆ ಇದು ಎಷ್ಟಿದೆ, 11 ಇಂಚಿನ ಶೋಲ್ಡರ್ ಇದೆ. ಸೊ ಇಲ್ಲಿಗೆ ನಮಗೆ ಎಷ್ಟು ಬೇಕು ಗ್ಯಾಪು ಶೋಲ್ಡರ್ದು, 2.75 ಇಂಚಿದೆ. ಈ ಕಡೆನೂ 2.75 ಬರುತ್ತೆ. ಓಕೆನಾ? ಈಗ ನಾವು ಎಷ್ಟು ಬರ್ಕೊಂಡ್ವಿ, ಶೋಲ್ಡರ್ ಬಂದು 11 ಇಂಚ್ ಬರ್ಕೊಂಡ್ವಿ. ಅದರಲ್ಲಿ ಡಿವೈಡೆಡ್ ಬೈ 2 ಮಾಡಿದ್ರೆ ಅರ್ಧ, ಅಂದರೆ 5.5 ಇಂಚ್ ಮಾಡಬೇಕಾಗತ್ತೆ. ಓಕೆನಾ? ಇದು 5.5 ಇಂಚಿನ ಶೋಲ್ಡರ್ ಆಯಿತು. ಇದಾದ ನಂತರ ನಮಗೆ ಇಲ್ಲಿ ಬರ್ತಕ್ಕಂಥದ್ದು 2.75 ಅಂತಂದರೆ ನಾವು 3.25ಗೆ ಅಥವಾ 3.5ಗೆ ನಾವು ಮಾರ್ಜಿನನ್ನು ಹಾಕೋಬೇಕಾಗತ್ತೆ. ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಈ ಕಡೆ ಅಂತಂದರೆ ಸ್ಟಿಚಿಂಗ್ ಮಾರ್ಜಿನು. ಓಕೆನಾ? ಇದು ಶೋಲ್ಡರ್ ಮಾರ್ಕಿಂಗ್ ಆಯಿತು. ಇದಾದ ನಂತರ ನಮಗೆ ಇಲ್ಲಿ ಆರ್ಮೋಲ್ ಡೌನಿಂಗ್ ಬೇಕಲ್ಲ, ಇಲ್ಲಿ ಎಷ್ಟು ಮಾಡ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗತ್ತೆ. ಆರ್ಮೋಲ್ ಡೌನಿಂಗ್ ನೋಡ್ಕೋಬೇಕಾದ್ರೂ ಸಹ ಅಷ್ಟೇ, ನೀವು ಕರೆಕ್ಟಾಗಿ ಒಂದು ಸ್ಕೇಲ್ನ ಈ ರೀತಿ ಸ್ಟ್ರೇಟ್ ಇಟ್ಕೊಂಡ್ಬಿಟ್ಟು ಚೆಕ್ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲ್ ಡೌನಿಂಗ್ ಕೂಡ ಸಿಕ್ಕಿಬಿಡುತ್ತೆ. ಇದು ಕೂಡ 5.5 ಇಂಚಿನ ಆರ್ಮೋಲ್ ಡೌನಿಂಗ್ ಇದೆ. ಸೊ ಇಲ್ಲಿ 5.5 ಇಂಚಿಗೆ ಆರ್ಮೋಲ್ ಡೌನಿಂಗ್ನ ನಾವು ಕೊಡಬೇಕಾಗತ್ತೆ. ಸ್ವಲ್ಪ ಮುಂದೆ ಹೋಗಿ ಇನ್ನೊಂದು ಲೈನನ್ನು ಇಲ್ಲಿ ಡ್ರಾ ಮಾಡಿಕೊಂಡು ಈ ಲೈನು ಕೂಡ ಸೀದಾ ಹಾಕೋಬೇಕಾಗತ್ತೆ.
ಓಕೆನಾ? ಇದಾದ ನಂತರ ಇಲ್ಲಿ ಎಷ್ಟು ಕೊಟ್ಟಿದ್ದೀವಿ, 5.5 ಇಂಚು. ಇಲ್ಲಿ 5.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಇದನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ನಾವು ಶೇಪ್ ಯಾವ ರೀತಿ ತೆಗಿಬೇಕು ಇಲ್ಲಿ ಅಂತಂದರೆ, ಇಲ್ಲಿ ನಮಗೆ 32 ಇಂಚ್ ಇರೋದ್ರಿಂದ ನಾವಿಲ್ಲಿ ಶೇಪ್ ತೆಗಿತಕ್ಕಂಥದ್ದು 1.25 ಇಂಚಿಗೆ ಸೆಂಟರ್ ಪಾಯಿಂಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಅದಾದ ನಂತರ ಫ್ರೆಂಚ್ ಕರ್ವ್ ಸ್ಕೇಲಿಂದ ಜಸ್ಟ್ ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್, ಈ ಮೂರೂ ಪಾಯಿಂಟ್ನ ಇಟ್ಕೊಂಡು ನಾವೊಂದು ಮಾರ್ಕನ್ನು ಬೇಸ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಇದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇಲ್ಲಿಗೆ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀವಿ. ಈಗ ನಾವೇನು ಮಾಡಬೇಕು ಅಂತಂದರೆ, ಚೆಸ್ಟ್ ಭಾಗ ಎಷ್ಟು ಬರ್ತಾ ಇದೆ ನೋಡಿ. ನಾವು ಬ್ಯಾಕಿಂದ ಅಳತೆ ತೊಗೊಂಡಾಗ ಮಾತ್ರ ಇದು ಕರೆಕ್ಟಾಗಿ ಸಿಗುತ್ತೆ, ಫ್ರಂಟಿಂದ ತೊಗೋಬೇಡಿ, ಯಾಕಂದರೆ ಬಟ್ಟೆ ಆಲ್ರೆಡಿ ಹೀಗಿರುತ್ತೆ. ಇಲ್ಲಿ ನಮಗೆ ಬ್ಯಾಕಲ್ಲಿ ಏನಾಗಿದೆ, ಎಷ್ಟು ಬರ್ತಾ ಇದೆ ನೋಡಿ, 18 ಇಂಚು ಬರ್ತಾ ಇದೆ. 18 ಇಂಚು ಅಂತಂದರೆ 36 ಇಂಚಿನ ಸುತ್ತಳತೆ ಆಯಿತು ಇದು. ಸೊ ಹಾಗಾಗಿ 9 ಇಂಚು ಬೇಕಾಗತ್ತೆ. ಸೊ 9 ಇಂಚಿಗೆ ನಾವಿಲ್ಲಿ ಮಾರ್ಕನ್ನು ಹಾಕೋಬೇಕಾಗತ್ತೆ. ಅಗೇನ್ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ನಾವು ಬಿಡ್ತಾ ಇದ್ದೀವಿ. 9 ಇಂಚು ಮಾರ್ಕಿಂಗ್ ಆಯಿತು. ಸೊ ಈಗ ನಮಗೆ ಕರೆಕ್ಟಾಗಿ ಬಂದಿದೆನಾ ಇಲ್ಲ ಚೆಕ್ ಮಾಡ್ಕೋಬೇಕು ಅಂದರೂ ಕೂಡ ನಾವೇನು ಮಾಡ್ಬೋದು, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಬಿಟ್ಟು, ಓಕೆನಾ, ಕರೆಕ್ಟಾಗಿ ಬಂದಿದೆನಾ ಇಲ್ಲ ಅಂತ ಇಲ್ಲಿ ಚೆಕ್ ಮಾಡ್ಕೋಬಹುದು. ನಮಗೆ ಕಾಣ್ತಾ ಇದೆ ಕರೆಕ್ಟಾಗಿ ಎಕ್ಯುರೇಟಾಗಿ ಇಲ್ಲಿ ಕಾಣ್ತಾ ಇದೆನಾ. ಇಲ್ಲಿ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ ನಮಗೆ, ಇದು ಬಂದು ಕುತ್ಕೊಂಡ್ಬಿಡುತ್ತೆ. ಓಕೆನಾ? ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಈ ರೀತಿ ನೀವು ಚೆಕ್ ಕೂಡ ಮಾಡ್ಕೋಬಹುದು. ಯಾವ ರೀತಿ, ಈ ರೀತಿ 8 ಇಂಚು ಬರ್ತಾ ಇದೆ. ಸೊ 8 ಇಂಚು ಬರ್ತಾ ಇದೆ ಅಂದರೆ ಇಲ್ಲಿ ಕೂಡ ಅಷ್ಟೇ ಎಷ್ಟು ಇಂಚು ಬರ್ತಾ ಇದೆ ನೋಡಿ, 8 ಇಂಚು ಬರ್ತಾ ಇದೆ. ಓಕೆನಾ? ಹಾಗಾಗಿ ಇದು ಪರ್ಫೆಕ್ಟಾಗಿ ಮಾರ್ಕಿಂಗ್ ಆಯಿತು. ಸೊ ಇಲ್ಲಿಂದ ನಾವೇನು ಮಾಡಬೇಕು, 1.5 ಇಂಚು ಮಾರ್ಜಿನ್ ಏನು ಕೊಟ್ಟಿದ್ದೀವಿ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ, ಇದು ಮಾರ್ಜಿನು. ಓಕೆನಾ? ಅದಾದ ನಂತರ ಮೇನ್ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇದಿಷ್ಟು ಮಾರ್ಜಿನ್ ಆಯಿತು. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಡೀಪ್ ಎಷ್ಟು ತೆಗೆದುಕೊಳ್ತೀವಿ. ಸೊ ಇದರ ಡೀಪ್ ಎಷ್ಟಿದೆ ಅಷ್ಟೇ ನಾವು ತೆಗೆದುಕೊಳ್ಬೇಕಾಗತ್ತೆ. ಅವ್ರೇನಾದರೂ ಕಡಿಮೆ ಇಡಿ ಅಂತಂದರೆ ಇನ್ನೂ ಕಡಿಮೆ ಇಡಬೇಕು, ಇಲ್ಲ ಇಷ್ಟೇ ಬೇಕು ನಮಗೆ ಕರೆಕ್ಟಾಗಿದೆ ಅಂದರೆ ಅಷ್ಟಕ್ಕೆ ನಾವು ಇಡಬೇಕು. ಡೀಪಲ್ಲಿ ಎರಡು ರೀತಿ ಮೆಜರ್ಮೆಂಟ್ನ ನಾವು ತೆಗೆದುಕೊಳ್ಬಹುದು. ಮೊದಲನೇ ಮೆಜರ್ಮೆಂಟ್ ಬಂದು ಇಲ್ಲಿಂದ ಇಲ್ಲಿಗೆ ನಾವು ಕನ್ಸಿಡರ್ ಮಾಡ್ಕೊಳ್ತೀವಿ ಸೆಂಟರ್ ಪಾಯಿಂಟಿಂದ. ಇಲ್ಲಿಗೆ ಎಷ್ಟು ಬರ್ತಾ ಇದೆ, 5.5 ಬರ್ತಾ ಇದೆ. ಇನ್ನು ಕೆಳಗಡೆ ಇಲ್ಲಿಂದ ಇಲ್ಲಿಗೆ ನೋಡ್ಕೋಬೇಕಾಗತ್ತೆ, 8 ಬರ್ತಾ ಇದೆ.
ಓಕೆನಾ? 5.5 8 ಎಷ್ಟಾಯಿತು? 13.5 ಆಯಿತು. 13.5 ಇಲ್ಲಿಂದ ತೆಗೆದುಕೊಂಡಾಗ 14 ಇಂಚು ಬರುತ್ತೆ, ಇಲ್ಲಿ 6 ಇಂಚು ಬರುತ್ತೆ. ಓಕೆನಾ? ಹಾಗಾಗಿ ನಾವು ಕೆಳಗಡೆಯಿಂದ ಕನ್ಸಿಡರ್ ಮಾಡೋಣ. 8 ಇಂಚಿನ ಬೇಕಾಗುತ್ತೆ ನಮಗೆ ಕೆಳಗಡೆಯಿಂದ ಡೀಪು. ಸೊ 8 ಇಂಚು ಎಕ್ಯುರೇಟಾಗಿ. ಸೊ 8 ಇಂಚು ಕೆಳಗಡೆಯಿಂದ ಬರುತ್ತೆ ಅಂತಂದರೆ ನಾವೇನು ಮಾಡಬೇಕು, ಇಲ್ಲಿಂದ ಮಾರ್ಕ್ ಹಾಕ್ಕೊಳ್ಳಿ, 8 ಇಂಚು ಮಾರ್ಕ್ ಹಾಕ್ಕೊಳ್ಳಿ, ಪ್ಲಸ್ 1.25 ಇಂಚು ನಾವು ಇಲ್ಲಿ ಏನು ಮಾಡ್ತೀವಿ, ಪೈಪಿಂಗ್ಗೆ ತೊಗೊಳ್ತೀವಿ. ಸೊ ಹಾಗಾಗಿ 8.25ಗೆ ಮಾರ್ಕ್ ಮಾಡಿದ್ದೀವಿ, ಅಲ್ಲಿಗೊಂದು ಲೈನನ್ನು ಹಾಕ್ಕೊಳ್ಳಿ. ಅದಾದ ನಂತರ ಇಲ್ಲಿ ಎಷ್ಟಿದೆ, 2 ಇಂಚು ಬರುತ್ತೆ. ಇಲ್ಲಿ 2.5 ಇಂಚಿಗೆ ನೀವು ಮಾರ್ಕನ್ನು ಹಾಕ್ಕೊಳ್ಳಿ, ಅಥವಾ 2.75ಗಾದರೂ ಹಾಕ್ಕೊಳ್ಳಿ. ಅದಾದ ನಂತರ ಸೇಮ್ ಆ ಎರಡೂ ಪಾಯಿಂಟನ್ನು ಕಲಿಸ್ಕೊಳ್ಳಿ. ನೆಕ್ಸ್ಟ್ ಈ ಫ್ರೆಂಚ್ ಕರ್ವ್ ಸ್ಕೇಲಿಂದ ರೌಂಡ್ ಶೇಪನ್ನು ಕೊಡಿ, ನಿಮ್ಮ ಬ್ಯಾಕ್ ರೆಡಿ. ಓಕೆನಾ? ಇದಿಷ್ಟು ಬ್ಯಾಕ್ ಆಯಿತು. ಮತ್ತು ಇಲ್ಲಿ ಡಾಟ್ ಪಾಯಿಂಟ್ಗೆ ನೀವು ಮಾರ್ಕನ್ನು ಮಾಡೋದಾದರೆ ಇವೆರಡೂ ಪಾಯಿಂಟ್ ಎಷ್ಟಕ್ಕೆ ಬರುತ್ತೆ, 9 ಇಂಚಿಗೆ ಬರುತ್ತೆ. ಸೊ ಸೆಂಟರ್ ಪಾಯಿಂಟ್ ಮಾಡಿಕೊಂಡು ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ ಅಥವಾ 5 ಇಂಚಸ್ಗೆ ನೀವು ಇಲ್ಲಿಂದ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಂಡು ಲೈನನ್ನು ಕೊಡಿ. ಇದು ಒಂದಾಯಿತು. ಇದಾದ ನಂತರ ಇಲ್ಲಿಗೆ ಏನು ಮಾಡಬೇಕು, ನಾವು ಹಾಫ್ ಇಂಚ್ ಆ ಕಡೆ ಹಾಫ್ ಇಂಚ್ ಈ ಕಡೆ ಕೊಡಬೇಕಾಗತ್ತೆ. ಆಗ ಕರೆಕ್ಟಾಗಿ ನಮಗೆ ಸಿಗತ್ತೆ. ಓಕೆನಾ? ಓಕೆನಾ? ಇದಿಷ್ಟು ಬ್ಯಾಕ್ ಮಾರ್ಕಿಂಗ್ ಆಯಿತು ಸ್ನೇಹಿತರೆ. ಬನ್ನಿ ಈಗ ಬ್ಯಾಕ್ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೆಕ್ಸ್ಟ್ ಫ್ರಂಟ್ ಯಾವ ರೀತಿ ಅಂತ ನೋಡೋಣ. ಸ್ನೇಹಿತರೆ, ಬ್ಯಾಕ್ ಕಟಿಂಗ್ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಇದನ್ನು ಈ ರೀತಿ ಹಾಕ್ಕೊಂಡ್ಬಿಟ್ಟು ಬ್ಯಾಕಿಂದ ಕಟ್ ಮಾಡ್ತೀವಿ. ಸೊ ಆ ರೀತಿ ಮಾಡಬೇಡಿ, ನನ್ನ ಸಜೆಷನ್ನು. ಯಾಕೆ ಅಂತಂದರೆ ನಮಗೆ ಫ್ರಂಟಲ್ಲಿ ಸ್ವಲ್ಪ ಒಂದು ಹಾಫ್ ಇಂಚ್ ಇಲ್ಲಿ ನಮಗೆ ಬೇಕಾಗತ್ತೆ, ಹಾಫ್ ಇಂಚ್ ಮಾತ್ರ. ಓಕೆನಾ? ಯಾಕೆ ಬೇಕಾಗತ್ತೆ ಹಾಫ್ ಇಂಚ್ ನಮಗೆ ಅಂದರೆ, ಫ್ರಂಟಲ್ಲಿ ನಮಗೆ ಗ್ಯಾಪ್ ಬರಬಾರ್ದು. ಗ್ಯಾಪ್ ಮೀನ್ಸ್ ಉಕ್ಸ್ ಪಟ್ಟಿ ಕಾಜಪಟ್ಟಿ ಹತ್ರ ನಾವು ಬ್ಲೌಸನ್ನ ನೀಟಾಗಿ ಐರನ್ ಮಾಡಿದಾಗ ಫ್ರಂಟಲ್ಲಿ ಗ್ಯಾಪ್ ಬರ್ತಾ ಇರುತ್ತೆ. ಸೊ ಅದು ಬರಬಾರ್ದು ಅಂದರೆ ನೀವೇನು ಮಾಡಬೇಕು ಅಂತಂದರೆ ಬ್ಯಾಕನ್ನು ಇಟ್ಟು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಹಾಗಿದ್ದರೆ ನಮಗೆ ಪರ್ಫೆಕ್ಟ್ ಮಾರ್ಕಿಂಗ್ ಸಿಗಬೇಕಲ್ಲ ಸರ್ ಅಂತಂದರೆ ಪರ್ಫೆಕ್ಟ್ ಮಾರ್ಕಿಂಗು ಸಿಗುತ್ತೆ. ಯಾವ ರೀತಿ ಅಂತಂದರೆ, ಇದು ಅಗೇನ್ ಶೋಲ್ಡರ್ ಆಯಿತು. ಇದು ನಮಗೆ ಓಪನ್ ಅಪ್ ಸೈಡ್ ಇರೋದ್ರಿಂದ ಇದನ್ನು ಓಪನ್ ಮಾಡ್ತೀವಿ. ಸೊ ಅವಾಗ ಏನು ಮಾಡಬೇಕು ಅಂದರೆ ನಮಗೆ ಇಲ್ಲಿ ಮಾರ್ಕಿಂಗ್ ಬೇಕಾಗತ್ತೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ.
ಬೇಕಾಗತ್ತೆ. ಓಕೆನಾ? ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಟಿರ್ತಕ್ಕಂಥ ಲೈನು. ಆದಷ್ಟು ನೀಟಾಗಿ ಹಾಕ್ಕೊಳ್ಳಿ. ಡಬಲ್ ಡಬಲ್ ಲೈನ್ ಆಯ್ತು ನಂದು, ನೀವು ಹಾಕೋಬೇಕಾದ್ರೆ ಎಚ್ಚರ ವಹಿಸಿ. ಓಕೆನಾ? ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ಈ ಫ್ರಂಟ್ ಗ್ಯಾಪ್ ಏನು ತೋರಿಸ್ತೀನಿ ನೋಡಿ. ನಿಮಗೆ ಈ ಫ್ರಂಟಲ್ಲಿ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲಿ ಫೋಲ್ಡ್ ಮಾಡಿರ್ತೀರಿ ನೀವು, ಅರ್ಧ ಇಂಚು, ಕಾಲು ಇಂಚು, ಅರ್ಧ ಇಂಚು ಆಲ್ಮೋಸ್ಟ್ ಫೋಲ್ಡ್ ಮಾಡಿರ್ತೀರಿ. ಅದಕ್ಕೆ ಈ ಅರ್ಧ ಇಂಚು ಇದ್ರ ಒಳಗಡೆ ಕೂಡ ಸ್ಟಿಚಿಂಗ್ ಮಾಡಿದಾಗ ನಿಮಗೆ ಅರ್ಧ ಇಂಚು ಹೋಗಿರುತ್ತೆ. ಸೊ ಅದಕ್ಕಾಗಿ ಅರ್ಧ ಇಂಚು. ಆ ಅರ್ಧ ಇಂಚಲ್ಲಿ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಬ್ಲೌಸ್ನ ಐರನ್ ಮಾಡಿ ನೀಟಾಗಿ ಇಟ್ಟಾಗ ಈ ಡಿಸ್ಟೆನ್ಸೇ ಮೇಂಟೈನ್ ಆಗುತ್ತಾಗಲಿ, ಹೆಚ್ಚು ಕಡಿಮೆ ಬರೋದಿಲ್ಲ. ಓಕೆನಾ? ಆಲ್ಮೋಸ್ಟ್ ಫಿನಿಶಿಂಗ್ ಡಿಸೈನರ್ ಟೈಪ್ ಬರುತ್ತೆ ನಿಮಗೆ, ಅದು ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ನಾವೇನು ಮಾಡಬೇಕು ಅಂತಂದರೆ ಲೆಂತ್ ಮೆಜರ್ಮೆಂಟ್ ಬೇಕಾಗುತ್ತೆ ಅಪ್ರಾಕ್ಸಿಮೇಟ್ಲಿ ಇದರಲ್ಲಿ. ಸೊ ಲೆಂತ್ ಏನು ಮಾಡಬೇಕು ಇದರಲ್ಲಿ ಫ್ರಂಟಲ್ಲಿ ಅಂತಂದರೆ ಜಸ್ಟ್ ಒಂದೇ ಒಂದು ಚೇಂಜಸ್ ಮಾಡಬೇಕಾಗತ್ತೆ. ನಾವು ಬ್ಯಾಕಲ್ಲಿ 14 ಇಂಚನ್ನು ಇಟ್ಟಿದ್ದೀವಿ, ಇಲ್ಲಿ 1 ಇಂಚು ಮೈನಸ್ ಮಾಡಿ 13 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. 13 ಇಂಚಿಗೆ ಮಾರ್ಕ್ ಹಾಕ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಮಗೆ ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಬ್ಯಾಕಲ್ಲಿ ಎಷ್ಟು ಇಂಚ್ ತೆಗೆದುಕೊಂಡಿದ್ದೀವಿ, 15 ಇಂಚು ತೆಗೆದುಕೊಂಡಿದ್ದೀವಿ. ಓಕೆನಾ? ಬ್ಯಾಕಲ್ಲಿ ನಾವು ಎಷ್ಟು ಇಂಚ್ ತೆಗೆದುಕೊಂಡಿದ್ದೀವಿ, 15 ಇಂಚ್ ತೆಗೆದುಕೊಂಡಿದ್ದೀವಿ. ಸೊ ಇಲ್ಲಿ 13 ಇಂಚನ್ನ ತೆಗೆದುಕೊಳ್ತಾ ಇದ್ದೀವಿ. 2 ಇಂಚಿನ ಪಟ್ಟಿ ಬರುತ್ತೆ, 15 13 ಕರೆಕ್ಟಾಗಿರುತ್ತೆ. 2 ಇಂಚಿನ ಪಟ್ಟಿ ಬರುತ್ತೆ. 2 ಇಂಚಿನ ಪಟ್ಟಿ ಬರಬೇಕು ಅಂದರೆ ನಮಗೆ 3 ಇಂಚ್ ಬೇಕಾಗತ್ತೆ. ಸೊ ಇಲ್ಲಿ 3 ಇಂಚ್ ಸಿಗುತ್ತೆ. ಅರ್ಧ ಇಂಚು ಮೇಲೆ ಸ್ಟಿಚಿಂಗು, ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗು ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ನಾವು 13 ಇಂಚು ತೆಗೆದುಕೊಂಡಾಗ 12 ಇಂಚಿಗೆ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನು, ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನು 12 ಇಂಚಿಗೆ ಕೂತ್ಕೊಳ್ಳುತ್ತೆ. ಆಗ ಏನಾಯಿತು, 12 + 2 14 ರೆಡಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಮೆಜರ್ಮೆಂಟ್ ಮಾತ್ರ ಕರೆಕ್ಟಾಗಿ ಹಾಕೋದು ಕಲ್ತ್ರೆ ನಿಮಗೆ ಪರ್ಫೆಕ್ಟಾಗಿ ಎಲ್ಲೂ ಡೌಟ್ ಇಲ್ದಿರ ಸಿಗುತ್ತೆ. ಇಲ್ಲಿ ನಾವು ಶೋಲ್ಡರ್ ಅಗೇನ್ 5.5 ಇಂಚಿಗೆ ಇಡಬೇಕು. ಕೆಳಗಡೆ ಹತ್ತಿರ ಬಂದು 5.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲೂ ನಮಗೆ 5.5 ಇಂಚೆ ಇತ್ತು. ಸೊ ಇಲ್ಲೂ ಕೂಡ 5.5 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಲೈನ್ಸನ್ನು ಹಾಕೊಂಬಿಡಿ. ಫ್ರಂಟ್ ಫಟಾಫಟ್ ರೆಡಿ ಆಗುತ್ತೆ. ಓಕೆನಾ ಸ್ನೇಹಿತರ, ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಕಾಮೆಂಟ್ ಮಾಡಬಹುದು. ನಿಮಗೆ ಉತ್ತರ 100ಕ್ಕೆ 100% ನಾನು ಕೊಡ್ತೇನೆ. ಮತ್ತು ಉತ್ತರ ಬಹಳ ದೊಡ್ಡದಿತ್ತು, ನಿಮ್ಮ ಡೌಟ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗಂಗಿತ್ತು ಅಂತಂದರೆ ಡೆಫಿನೆಟ್ಲಿ ಅದರ ಬಗ್ಗೆ ಒಂದು ವಿಡಿಯೋನ ನಾನು ಮಾಡಿ ಹಾಕ್ತೇನೆ. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿ ಏನು ಬರುತ್ತೆ, ಫ್ರಂಟ್ ರೌಂಡ್ ಶೇಪ್ನ ಕೊಡಬೇಕಾಗತ್ತೆ. ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ನಮಗೆ ಹಾಫ್ ಇಂಚ್ ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿ ನಾವು ಎಷ್ಟು ತೆಗೆದುಕೊಂಡಿದ್ವಿ, 1 ಇಂಚ್ ತೆಗೆದುಕೊಂಡಿದ್ವಿ. ಇದಕ್ಕೆ ನಾವು ಹಾಫ್ ಇಂಚ್ ಮಾತ್ರ ತೆಗೆದುಕೊಳ್ಬೇಕಾಗತ್ತೆ.
ಅಥವಾ ಹಿಂಗಾದರೂ ಮಾಡಿ, ಬಿಗಿನರ್ಸ್ ಹೇಳ್ತಾ ಇದ್ದೀನಿ, ಸ್ವಲ್ಪ ಸ್ಕಿಲ್ಡ್ ಇತ್ತು ಅಂದರೆ 3/4 ಇಂಚಿಗೆ ತೆಗೆದುಕೊಳ್ಳಿ. ಇಲ್ಲಿ ಸ್ವಲ್ಪ ಒಂದು 1/4 ಇಂಚು ಒಳಗಡೆ ಬರಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಈ ರೀತಿ 3/4 ಇಂಚು ತೆಗೆದುಕೊಂಡಾಗ ಇದು ನಿಮಗೆ ಇಷ್ಟು ಒಂದು ಇದು ಬರುತ್ತೆ, ಇಲ್ಲಿ ಕಟ್ಟಿಂಗ್ ಹೋಗುತ್ತೆ, ಆಟೋಮೆಟಿಕ್ ಹೋಗುತ್ತೆ ಅದು. ತೋರಿಸ್ತೀನಿ ನಿಮಗೆ. ಹಾಂ, ಎಷ್ಟಕ್ಕೆ ಬರುತ್ತೆ 3/4 ಇಂಚು ತೆಗೆದುಕೊಂಡ್ರೆ ಇದು ಈ ರೀತಿ ಬಂದು ಹಾಕಿ ತೋರಿಸ್ತೀನಿ, ಮಾರ್ಕ್ ಹಾಕಿ ತೋರಿಸ್ತೀನಿ ನಿಮಗೆ. ಈ ರೀತಿ ಬರುತ್ತೆ. ಇದು ಕೂಡ ಅಷ್ಟೇ ಫಿನಿಶಿಂಗ್ ತುಂಬ ಸೂಪರಾಗಿ ಸಿಗುತ್ತೆ ನಿಮಗೆ. ಹಾಫ್ ಇಂಚ್ ಕೆಳಗಡೆ ಇಟ್ಟಾಗ ನಾವೇನು ಮಾಡ್ತೀವಿ ಅಂದರೆ ಜಸ್ಟ್ ಮಾರ್ಕಿಂಗನ್ನ ಈ ರೀತಿ ಶೇಪ್ ಏನಿದೆ ಆ ಶೇಪನ್ನು ಕೊಡ್ತೀವಿ, ಅಥವಾ ಇಲ್ಲಿಂದ ಶೇಪನ್ನು ಕೊಟ್ಕೊತ ಹೋಗ್ಬಿಡ್ತೀವಿ. ಓಕೆನಾ? ಈ ರೀತಿ ಶೇಪನ್ನು ಕೊಡ್ತೀವಿ. ಇದೇ ಬೇರೆ ಥರ ಕಾಣುತ್ತೆ, ಇದೇ ಬೇರೆ ಥರ ಕಾಣುತ್ತೆ. ನಮಗೆ ಆ್ಯಕ್ಚುಲಿ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಇಲ್ಲಿ 1/4 ಇಂಚ್ ಹೋಗುತ್ತೆ, ಇಲ್ಲಿ 1/4 ಇಂಚ್ ಹೋಗುತ್ತೆ. ಸೊ ಇದು ಪರ್ಫೆಕ್ಟಾಗಿ ನಿಮಗೆ ಸೂಟ್ ಆಗುತ್ತೆ. ಈ ರೀತಿ ನಮಗೆ ಇಲ್ಲಿ ಪಾಯಿಂಟ್ ಕ್ರಿಯೇಟ್ ಆಗ್ತಾ ಇದೆ ಅಂತಂದರೆ ಹಾಕಿದ್ಮೇಲೆ ನೀವು ಸ್ವಲ್ಪ ಮೇಲೆ ಎತ್ಕೊಂಡು ಇದನ್ನು ಹಾಕೋಬೇಕಾಗತ್ತೆ. ಪಾಯಿಂಟ್ ಕ್ರಿಯೇಟ್ ಆಗ್ಲಾರ್ದಂಗೆ ಮಾಡ್ಕೋಬೇಕಾಗತ್ತೆ, ಅದು ನಿಮ್ಮ ಕೈಯಲ್ಲಿ ಇರುತ್ತೆ. ಓಕೆನಾ? ಇವೇ ಸಣ್ಣ ಸಣ್ಣವೇ ಭಾಳ ಒಂದು ದೊಡ್ಡ ಕೆಲಸನ ನಿಮಗೆ blouse ಸ್ಟಿಚಿಂಗಲ್ಲಿ ಮಾಡುತ್ತೆ ಸ್ನೇಹಿತರ. ಇದು ಮಾರ್ಕಿಂಗ್ ಆಯಿತು. ಇದಾದ ನಂತರ ನಿಮಗೆ 9 ಇಂಚು ಬೇಕಲ್ಲ, 9 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟು ಬೇಕು? 8 ಇಂಚು ಬೇಕು. ಸೊ ನೋಡಿ ಎಷ್ಟಕ್ಕೆ ಬರ್ತಾಯಿದೆ, ನಮಗೆ 8.5 ಇಂಚಿಗೆ ಬರ್ತಾಯಿದೆ. ಸ್ಟಿಚಿಂಗ್ ಮಾರ್ಜಿನ್ ಅಂತ ಅಂದ್ಕೊಂಡಿದ್ದೀರಾ? ಸೊ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ 8 ಇಂಚ್ ಅಂತ ಅಂದ್ಕೊಳ್ಳೋಣ. ಇಲ್ಲಿ ನಮಗೆ ಹಾಫ್ ಇಂಚಿಗೆ ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ಕೆಳಗಡೆ ಸ್ಟಿಚ್ ಮಾಡೋದು, ಇದು ಲೈನಿಂಗ್ ಕೆಳಗಡೆ ಹೋಗುತ್ತೆ. ಇಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಳಿ. ಇದು ಸ್ಟಿಚಿಂಗ್ ಮಾರ್ಜಿನು, ಇದು ಸ್ಟಿಚಿಂಗ್ ಮಾರ್ಜಿನು. ಓಕೆನಾ? 8.5 ಬಂತಲ್ಲ. ಸೊ ಇಲ್ಲೊಂದು ಟಕ್ಸ್ ಬರುತ್ತೆ, ಆಗ ಇದು ಸರಿ ಹೋಗುತ್ತೆ. ಓಕೆನಾ? ಇದಾದ ನಂತರ ಯಾವಾಗಲೂ ಸ್ಟಿಚಿಂಗ್ ಮಾರ್ಜಿನು ಈ ರೀತಿ ಇದ್ದಲ್ಲಿ ಇಲ್ಲಿ ನಾವು ಹಿಡಿತಾ ಇರ್ತೀವಿ, ಕೆಳಗಡೆ ಹಿಡಿತೀವಿ, ಇಲ್ಲಿ ಮೇಲ್ಗಡೆ ಹಿಡಿತೀವಿ. ಸೊ ಇದಿಷ್ಟು ಕನ್ಸಿಡರ್ ಮಾಡಿದ್ರೆ ಸ್ಟಿಚಿಂಗ್ ಮಾರ್ಜಿನ್ ಅಂತೇಳಿ ನಾವೇನು ಸಪ್ರೇಟ್ ಕೊಟ್ಟಿರ್ತೀವಿ, ಇಲ್ಲಿ ಕೊಟ್ಟಿರ್ತೀವಲ್ಲ, ಇದು ಇಲ್ಲಿ ಬಂದರೆ ಇದು ಇಲ್ಲಿಗೆ ಬಂದೇ ಬರುತ್ತೆ. ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮೇಲೆ ಕೆಳಗಡೆ ಕೊಟ್ಟಿರ್ತೀವಿ. ಓಕೆನಾ? ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ನೀವು. ಸ್ಟಿಚಿಂಗ್ ಪ್ರತಿಯೊಂದು ಸ್ಟಿಚಿಂಗ್ ಮಾಡಬೇಕಾದ್ರೆ ನೀವು ಯೋಚನೆ ಮಾಡ್ತಕ್ಕಂಥ ಕೆಲಸನೇ ಇದು. ಓಕೆನಾ? ಇದಾದ ನಂತರ ನಮಗೆ ಕೆಳಗಡೆ ಬರುತ್ತೆ. ಇಲ್ಲಿ 9 ಇಂಚಿನ ನಾವು ಕೊಟ್ಟಿದ್ದೀವಿ. ಅದೇ ರೀತಿ 9 ಇಂಚಿನ ನಾವು ಎಲ್ಲಿ ಏನು ಮಾಡಬೇಕು ಅಂತಂದರೆ, ಈಗ ಇಲ್ಲಿ ಈ ಬಾಟಮಲ್ಲಿ ನಾವೇನು ಮಾಡಬೇಕು, 2.5 ಇಂಚು, 2.5 ಇಂಚು ಆಲ್ಮೋಸ್ಟ್ ಎಲ್ರಿಗೂ ಸರಿ ಹೋಗುತ್ತೆ. 2.5 ಇಂಚಿನ ಗ್ಯಾಪನ್ನು ನಾವಿಲ್ಲಿ ಕೊಡಬೇಕಾಗತ್ತೆ. ಅದಾದ ನಂತರ ನಾವು ಇಲ್ಲಿ ಏನು ಮಾಡಬೇಕು, 1 ಇಂಚು ಲಿಫ್ಟ್ ಮಾಡಬೇಕಾಗತ್ತೆ, ಮೇಲ್ಗಡೆ ಶೇಪ್ಗೋಸ್ಕರ ಮಾರ್ಕ್ ಕೊಡಬೇಕಾಗತ್ತೆ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಟಕ್ಸ್ಗಂಥೇಳಿ ಇದು 32 ಇಂಚು ದೊಡ್ಡ blouse ಇರೋದ್ರಿಂದ 2 ಇಂಚುಗೆ ಕೊಟ್ಕೊಳ್ಬೇಕಾಗತ್ತೆ. ಓಕೆನಾ? 2 ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ಸೆಂಟರ್ ಪಾಯಿಂಟ್ಗೆ 1 ಇಂಚಿಗೆ ಹಾಕೊಳ್ಳಿ, ಆ ಕಡೆ 1 ಇಂಚು, ಈ ಕಡೆ 1 ಇಂಚು. ಈಗೇನಾಯಿತು, ನಾವು ಇಲ್ಲಿಂದ ಈ ರೀತಿ ಒಂದು ಶೇಪನ್ನು ಇದಕ್ಕೆ ಕೊಡೋಣ. ಈ ಪಾಯಿಂಟು ಈ ಪಾಯಿಂಟು. ಓಕೆನಾ? ನಾವು ಇದು ಶೇಪ್ನ ಕೊಟ್ಟಿದ್ದೀವಿ. ಈಗ ಇಲ್ಲಿ ಕನ್ಸಿಡರ್ ಮಾಡಿ ಎಷ್ಟು ಮಾಡಬೇಕು ಅಂತಂದರೆ, ಇಲ್ಲಿಗೆ ಎಷ್ಟು ಬರ್ತಾ ಇದೆ, ಈ ಪಾಯಿಂಟಿಗೆ ನೋಡ್ಕೋಬೇಕು ಎಷ್ಟು ಬರ್ತಾ ಇದೆ. ಒಂದು 1/4 ಇಂಚು ಇನ್ಕ್ರೀಸ್ ಆಗಿ 2.75 ಇಂಚು ಬರ್ತಾ ಇದೆ. ಸೊ ಈ ಪಾಯಿಂಟಿಗೆ 2.75 ಇಂಚನ್ನು ಇಟ್ಕೊಳ್ಬೇಕು. ಓಕೆನಾ? 2.75 ಇಂಚು ಈ ಪಾಯಿಂಟ್ಗೆ ಇಟ್ಕೊಂಡು ಇಲ್ಲಿ 1 ಇಂಚನ್ನು ಲಿಫ್ಟ್ ಮಾಡಬೇಕಾಗತ್ತೆ. ಇಲ್ಲಿ 1 ಇಂಚ್ ಲಿಫ್ಟ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಂಬಿಡಿ ಸ್ಟ್ರೇಟಾಗಿ. ಓಕೆನಾ? ಇಲ್ಲಿ 2.75 ಇಂಚು. ಈ 2.75 ಇಂಚಿಂದ ನಮಗೆ ಎಷ್ಟಿದೆ, 8 ಇಂಚಿದೆ. ಎಷ್ಟಿದೆ, 8 ಇಂಚಿದೆ. ಸೊ ಒಂದು ಗೆರೆ ಜಾಸ್ತಿಗೆ ಇಟ್ಕೋಬೇಕಾಗತ್ತೆ. ಇದು 2 ಇಂಚು ಮೇಲ್ಗಡೆ ಬರುತ್ತಲ್ಲ, ಹಾಗಾಗಿ ಒಂದು ಗೆರೆ ಜಾಸ್ತಿಗೆ ಇದನ್ನು ಇಟ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿಂದ ನಮಗೆ 1.5 ಇಂಚು ಕಾಮನ್, ಇಲ್ಲಿ 1.5 ಇಂಚು ಮಾರ್ಜಿನು. ಸೊ ಈಗ ಇವೆರಡು ಲೈನನ್ನು ಬೇಸ್ ಮಾಡ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಇದು 3 ಟಕ್ಸ್ blouse, ಅದು ಫಸ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಓಕೆನಾ? ಯಾಕೆ ಅಂತಂದರೆ ನೀವು ಇಲ್ಲಿ ಫೋಟೋ ಕ್ಲೋಸ್ ಮಾಡ್ತೀರಾ ಅಂದರೆ ಇಲ್ಲೊಂದು ಟಕ್ಸ್ ಕೊಡ್ತೀರಾ ನೀವು ಅಂತಂದರೆ ಇದನ್ನು ಹಾಫ್ ಇಂಚಿಗೆ ಇನ್ಕ್ರೀಸ್, ಹಾಫ್ ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಟಕ್ಸ್ ಕೊಡಲ್ಲ ಅಂತಂದರೆ ಇದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ಟಕ್ಸ್ ಬರಲ್ಲ, ಓನ್ಲಿ 3 ಟಕ್ಸೇ ಬರುತ್ತೆ. ಓಕೆನಾ? ಈಗ ಇಲ್ಲಿಂದ ಇಲ್ಲಿಗೆ ಟಕ್ಸನ್ನು ನಾವು ಎಷ್ಟು ಇಂಚಿಗೆ ಹಿಡಿಬೇಕು ಅಂತಂದರೆ, ಇದು ನಮಗೆ ಆಲ್ಮೋಸ್ಟ್ 3.5 ಇಂಚಿಗೆ ಬಂತು ನೋಡಿ. ಇಲ್ಲಿ ನಾನು ಹೇಳಿದ್ದೆ ನಿಮಗೆ 2.5 ಇಂಚ್ ಅಂತ, ಇದು 3.5 ಇಂಚು. 3.5 ಇಂಚಿಗೆ ಬಂತು ಅಂತಂದರೆ ಆಲ್ಮೋಸ್ಟ್ 7 ಇಂಚಸ್ ಡಾಟ್ ಪಾಯಿಂಟ್ ನಮಗೆ ಸಿಕ್ಬಿಡುತ್ತೆ. ಈಗ ಇಲ್ಲಿ ಡಾಟ್ ಪಾಯಿಂಟ್ ಎಷ್ಟಕ್ಕೆ ಇಡಬೇಕು ಅಂತಂದರೆ ಇವ್ರಿಗೆ ಬೇಕಾಗುತ್ತೆ 10.5 ಇಂಚು, 10 ಇಂಚಿಗೆ ಬೇಕು. ಅರ್ಧ ಇಂಚು ಇಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೊ ಇಲ್ಲಿ ಮಾರ್ಕನ್ನು ಕೊಡ್ತೇನೆ. ಇಲ್ಲಿಂದ 3.5 ಇಂಚ್ ಬೇಕು. ಸೊ 3.5 ಇಂಚಿಗೆ ಒಂದು ಮಾರ್ಕನ್ನು ಕೊಡ್ತೇನೆ. ಇದು ಆಲ್ಮೋಸ್ಟ್ 2.5 ಇಂಚು ಬರುತ್ತೆ. ಎಂಥ ಬ್ಲೌಸ್ಗಾದರೂ 2.5 ಇಂಚು ಸಾಕಾಗತ್ತೆ ಸ್ನೇಹಿತರೆ. ಓಕೆನಾ? ಸೊ ಈ ಪಾಯಿಂಟ್ ಮತ್ತು ಇಲ್ಲಿಂದ ಇಲ್ಲಿಗೆ ಇದು ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರತಕ್ಕಂಥ ಲೈನ್ಸ್ ಹಾಕೊಳ್ತಕ್ಕಂಥದ್ದು. ಸೊ ಇದಿಷ್ಟು ಆಯಿತು. ಇದಾದ ನಂತರ ನಮಗೆ ಇನ್ನೊಂದು ಪಾಯಿಂಟ್ ಏನು ಮಾಡಬೇಕು ಅಂದರೆ, ಆಲ್ಮೋಸ್ಟ್ ಇಲ್ಲೊಂದು ಟಕ್ಸ್ ಇರುತ್ತೆ. ಈಗ ಫ್ರಂಟ್ ಡೀಪ್ ಎಷ್ಟಿದೆ ಅಂತಕ್ಕಂಥದ್ದನ್ನು ನೋಡೋಣ. ಫ್ರಂಟ್ ಡೀಪ್ ನಮಗೆ ಎಷ್ಟು ಬರುತ್ತೆ, ನಾನು ಹೇಳಿದ್ದೆ ಲೈನ್ನ ಮಾರ್ಜಿನ್ ಯಾವ ರೀತಿ ಹಾಕಬೇಕು ಅದರ ಮೇಲೆ ಹೋಗುತ್ತೆ. ಇಲ್ಲಿ ಕೂಡ ಅಷ್ಟೇ, ನಾವು ಒಂದು ಲೈನ್ನ ಈ ರೀತಿ ಇಟ್ಕೊಂಡ್ಬಿಟ್ಟು ಫ್ರಂಟ್ ಡೀಪನ್ನು ಮಾಡ್ಕೊಳ್ಬೋದು. ಎಷ್ಟಿದೆ? 7 ಇಂಚಿಗಿದೆ. ಫ್ರಂಟ್ ಡೀಪ್ ಎಷ್ಟಿದೆ? 7 ಇಂಚಿಗಿದೆ. ಸೊ 7 ಇಂಚಿಗೆ ನಾವು ಮಾರ್ಕನ್ನು ಹಾಕೋಣ. ಸೊ ಫ್ರಂಟ್ ಡಿಪ್ ಇಲ್ಲಿ ನಮಗೆ ಎಷ್ಟಕ್ಕೆ ಬರ್ತಾ ಇದೆ, ಇಲ್ಲಿಂದ ನಮಗೆ ಕನ್ಸಿಡರ್ ಮಾಡಬೇಕಾಗತ್ತೆ 7 ಇಂಚಸ್. 7 ಇಂಚಸ್ಗೆ ಮಾರ್ಕ್ ಹಾಕಿದ್ರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಇದು ಹೋಗುತ್ತೆ. ಸೊ ಹಾಗಾಗಿ ಎಕ್ಯುರೇಟಾಗಿ 7 ಇಂಚಿಗೆ ಹಾಕಬೇಕಾಗತ್ತೆ. ಮತ್ತು ಮಾರ್ಜಿನ್ ಬೇಕಂತ ಎಕ್ಸ್ಟ್ರಾ ತೆಗೆದುಕೊಳ್ಬೇಡಿ, ಇನ್ನೂ ಕಡಿಮೆ ಮಾಡಿ ಹೊರತು ಎಕ್ಸ್ಟ್ರಾ ತೊಗೊಳ್ಬೇಡಿ, ಡೀಪ್ ಜಾಸ್ತಿ ಆಗಿಬಿಡುತ್ತೆ. ಯಾಕೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ 7 ಇಂಚ್ ಹಾಕಿರ್ತೀವಿ, ಸ್ಟಿಚಿಂಗ್ ಮಾರ್ಜಿನ್ ಹೋದರೆ ಮತ್ತೆ 7 ಇಂಚಿಗೆ ಬರುತ್ತೆ, ಇಲ್ಲಿ ಸ್ಟಿಚ್ ಆಗುತ್ತೆ, ಇಲ್ಲಿ ಸ್ಟಿಚ್ ಆಗುತ್ತೆ, ಅದು 7 ಇಂಚಿಗೆ ಕೂತ್ಕೊಂಡಿರುತ್ತೆ. ನೀವು ಇಲ್ಲಿ ಏನಾದರೂ ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ ಅಂತ 7.5 ಹಾಕ್ಬಿಟ್ರೆ ಇಲ್ಲಿಗೆ ಬರುತ್ತೆ, ಡೀಪ್ ಫುಲ್ಲಾಗಿ ಹೋಗ್ಬಿಡುತ್ತೆ. ಸೊ blouse ಟೋಟಲಿ ಹಾಳಾಗೋಗುತ್ತೆ. ಇನ್ನೂ ಬೇಕಾದರೆ ಕಡಿಮೆ ಮಾಡ್ಕೊಳ್ಳಿ, ಫ್ರಂಟ್ ನೆಕ್ ಹಾಕೋಬೇಕಾದ್ರೆ ಆ ಕಡಿಮೆನೇ ಬರುತ್ತೆ. ಸೊ 7 ಇಂಚಿಗೆ ನಾನು ಕರೆಕ್ಟಾಗಿ ಮಾರ್ಕನ್ನು ಹಾಕಿದ್ದೀನಿ. ಇದಾದ ನಂತರ ನಮಗೆ ಇವ್ರಿಗೆ ಬೇಕಾಗುತ್ತೆ 3.5 ಇಂಚಿನ ನಾವು ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ 2 ಇಂಚಿತ್ತು. ಇಲ್ಲಿ ಕೂಡ ಅಷ್ಟೇ ನಾವೇನು ಮಾಡಬೇಕಂದ್ರೆ 2.5 ಇಂಚಿಗೆ ತೊಗೊಳ್ಳಿ. ಸೇಮ್ ಬ್ಯಾಕಲ್ಲಿ ಎಷ್ಟು ಇಟ್ಟಿದ್ದೀವಿ ಫ್ರಂಟಲ್ಲಿ ಕೂಡ ಅಷ್ಟೇ ಇಡ್ತಾ ಇದ್ದೀನಿ. ಓಕೆನಾ? 2.5 ಇಂಚಿಗೆ ಮತ್ತೆ ಒಂದು ಲೈನ್ನ ಹಾಕ್ಕೊಳ್ಳಿ. ಇದು ನೆಕ್ಕಿಗಾಯಿತು. ಇದಾದ ನಂತರ ಸೇಮ್ ಇದೇ ರೀತಿ ನಾವು ಇಲ್ಲಿ ಹಾಕಬೇಕಾದ್ರೆ ಡಿಫ್ರೆಂಟಾಗಿ ಹಾಕಬೇಕಾಗತ್ತೆ ಸ್ನೇಹಿತರೆ. ನೀವು ಈ ರೀತಿ ಅಳತೆ ಕೊಟ್ಟರೆ ವಿ ಶೇಪ್ ಬಂದ್ಬಿಡುತ್ತೆ. ನಿಮಗೆ ರೌಂಡ್ ಬೇಕಂದರೆ ಇದನ್ನು ತಿರುಗಿಸ್ಬೇಕು, ಎಷ್ಟು ತಿರುಗಿಸ್ತೀರಿ ನಿಮಗೆ ಅಷ್ಟು ರೌಂಡ್ ಶೇಪ್ ಅನ್ನೋದು ಇಲ್ಲಿ ಸಿಗುತ್ತೆ. ಈ ಎಲ್ಲ ವಿಷಯನ ತಿಳ್ಕೊಂಡ್ರೆ ಅರ್ಥ ಆಗತ್ತೆ. ಓಕೆ, ಇದು ಫ್ರಂಟ್ ಮಾರ್ಕಿಂಗು ಆಯಿತು ಸ್ನೇಹಿತರೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲೊಂದು ಟಕ್ಸ್ ಬರುತ್ತೆ, ಓಕೆನಾ? ಇಲ್ಲೊಂದು ಟಕ್ಸ್ ಬರುತ್ತೆ. ಸೊ ಇದು ಇನ್ನೂ ಇನ್ಕ್ರೀಸ್ ಆಗತಕ್ಕಂಥ ಚಾನ್ಸಸ್, ಇದು ಇನ್ಕ್ರೀಸ್ ಆಗುತ್ತೆ. ಎಷ್ಟು? 1/4 ಇಂಚು ಟಕ್ಸ್ ಹಿಡಿತೀವಿ, 1/4 ಇಂಚ್ ಇನ್ಕ್ರೀಸ್ ಆಗುತ್ತೆ. ಸೊ ಅದರ ಮೇಲೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಬನ್ನಿ ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ.
ವೀಕ್ಷಕರೇ, ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ ಸ್ಲೀವ್ ಕಟಿಂಗ್ನ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತಾನೆ. ಧನ್ಯವಾದಗಳು ಸ್ನೇಹಿತರೆ.